ಬೇಡಿಕೆ ಇತ್ತು. ಇದರ ಲಾಭ ಪಡೆಯಲು ಪಾಶ್ಚಿಮಾತ್ಯರು ವ್ಯಾಪಾರಕ್ಕಾಗಿ ಬಂದರು. ಅವರಲ್ಲಿ ಬ್ರಿಟಿಷರು ಪ್ರಮುಖರಾಗಿದ್ದಾರೆ. ಇಲ್ಲಿಯ ಜನರು ಸುವಾರ್ಥವಾಗಿ ಬಾಳುತ್ತಿದ್ದರು. ಇದನ್ನು ಸಹಿಸದ ಬ್ರಿಟಿಷರು ತಮ್ಮ ಕುಟಿಲ ನೀತಿಯಿಂದ ಭಾರತದಲ್ಲಿ ಒಡಕು ಮೂಡಿಸಿ ಒಂದೊಂದೇ ಸಾಮ್ರಾಜ್ಯವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು. ಈ ಹೋರಾಟದಲ್ಲಿ ನಮ್ಮ ದೇಶದ ಹಲವಾರು ವೀರ ಪುರುಷರು ಮತ್ತು ವೀರ ಮಹಿಳೆಯರು ತಮ್ಮ ಪ್ರಾಣವನ್ನೇ ದೇಶಕ್ಕಾಗಿ ಅರ್ಪಿಸಿದ್ದಾರೆ. ಇವರ ತ್ಯಾಗವನ್ನು ಮರೆಯಲಾದೀತೆ?
ರಾಣಿ ಸಾಹೇಬ್, ಮಂಡ್ರು ಒಪ್ಪಂದದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಏಕೆ? ಕಪ್ಪ ಕೊಡಬೇಕೆ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮ ತಾತ ಮುತ್ತಾತರು ಗಳಿಸಿದ ಆಸ್ತಿಯಲ್ಲ. ನೀವೇನು ಅಣ್ಣ ತಮ್ಮಂದಿರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಕೊಡುತ್ತದೆ. ನೀವೇನು ಉತ್ತೀರಾ, ಬಿತ್ತೀರಾ, ಬೆಳೆತೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ಇನ್ನೊಂದು ಸಲ ಕಪ್ಪ ಕೇಳಿದರೆ ನಿಮ್ಮ ರುಂಡವನ್ನು ಚೆಂಡಾಡಿ ಮಹಾದೇಶ್ವರನ ಪಾದಕ್ಕೆ ಅರ್ಪಣೆ ಮಾಡಬೇಕಾಯಿತು. ಎಚ್ಚರ! ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ರಾಣಿ ಸಾಹೇಬ್, ನೀವು ಕಂಪನಿ ಸರ್ಕಾರದ ಕಟ್ಟಳೆ ಧಿಕ್ಕಾರಿ ಸುಟ್ಟಿದ್ದೀರಿ, ದಿಕ್ಕ ತಪ್ಪಿ ಹೋಗಿದ್ದೀರಿ, ಎಚ್ಚರ. ಓ ನಾಯಿ, ಮುಚ್ಚು ಬಾಯಿ. ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ಕೊಡುವಷ್ಟು ಸೊಕ್ಕೇನ ನಿನಗ? ಇಲ್ಲಿ ಕಟ್ಟಡದಾನ ಮಾಡುವ ಅಧಿಕಾರ ಇರುವುದು ನಮಗ, ನಿಮಗಲ್ಲ. ಕನ್ನಡಿಗರ ಮಾನಾಭಿಮಾನ ಸ್ವಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೆ ಗೊತ್ತೈತಿ. ಇದು ಕೆಚ್ಚೆದೆಯ ಕಲಿಗಳ ಬೀಡೈತಿ, ಅಂಜಿಕೆ ಅರಿಯದ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡಿಗೆ ನೀ ಜೀವ ಭಯ ತೋರಿಸ್ತಿ. ನಿಮ್ಮ ಎದೆಸಿ ಭಾರತವನ್ನು ಸ್ವತಂತ್ರಗೊಳಿಸುವಷ್ಟು ತಾಕತ್ ನಮ್ಮಲ್ಲೈತಿ. ಎಲ್ಲರೂ ಒಗ್ಗಟ್ಟಾಗಿ ಸ್ವಾತಂತ್ರ್ಯದ ಜೊತೆ ಹೋರಾಡೋಣ. ಎಲ್ಲರೂ ಸಿದ್ಧವಾಗಿದ್ದೀರಾ? ಬನ್ನಿ ಹೋಗೋಣ.
ಪ್ರೀತಿಯ ಭಾರತೀಯರೇ, ನಮ್ಮ ಸ್ವಾತಂತ್ರ್ಯವನ್ನು ನಮ್ಮ ರಕ್ತದಿಂದ ಪಾವತಿಸುವುದು ನಮ್ಮ ಕರ್ತವ್ಯ. ರಕ್ತವೊಂದೇ ಸ್ವಾತಂತ್ರ್ಯದ ಬೆಲೆಯನ್ನು ತೆರಬಲ್ಲದು. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ. ಜೈ ಹಿಂದ್, ಜೈ ಹಿಂದ್. ತುತ್ತು ಕೂಳಿನ ಆಸೆಗಾಗಿ ನನ್ನ ಭಾರತ ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷ್ ಬಿಕಾರಿ ರಾಯಗಳೇ, ನನ್ನ ದೇಶ ಸರ್ವ ಧರ್ಮಗಳ ನಾಡು, ತ್ಯಾಗ ಬಲಿದಾನದ ಬೀಡು, ವೀರ ಪುರುಷರು ಜನಿಸಿದ ನಾಡು, ಕಲೆಗಳ ತವರು, ಹಸಿದವರಿಗೆ ಅನ್ನ ನೀಡುವ ಹಳ್ಳಿಗಳ ನಾಡು. ನಾವು ಇಂದು ಮುಂದೆ ಒಂದೇ. ಗರ್ಭದಿಂದಲೇ ಗರ್ಜಿಸುವೆ ನಾನು ಒಬ್ಬ ಭಾರತೀಯನೆಂದು. ಮೈ ಅಜಾಧೂ ಅಜಾಧೂರ ಹುಂಗ.
ಏ ಪರಕೀಯರೇ, ನನ್ನ ಭಾರತ ದೇಶಕ್ಕೆ ಬರಬೇಕಾದರೆ ತಲೆ ತಗ್ಗಿಸಿ ಬರಬೇಕು. ಅಂತವರಲ್ಲಿ ತಲೆ ಎತ್ತಿ ಮಾತನಾಡುವರ? ಇಲ್ಲಿ ಕೇಳಿ, ಹೇಡಿಯಾಗಿ ಭಾರತಕ್ಕೆ ಬಂದು ನಮ್ಮ ಪ್ರಜೆಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ನಿಮ್ಮ ಬೆನ್ನೆಲುಬು ಮುರಿದು ಮಧ್ಯರಾತ್ರಿಯಲ್ಲಿ ಭಾರತದಿಂದ ಒದ್ದು ಓಡಿಸಿ ಅದೇ ರಾತ್ರಿಯಲ್ಲಿ ತ್ರಿವರ್ಣ ಧ್ವಜವನ್ನು ಕೆಂಪು ಕೋಟೆಯ ಮೇಲೆ ಹಾರಿಸಿ ಹಾರಿಸುತ್ತೇನೆ. ಇಲಿಯಾಗಿ 100 ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ 3 ವರ್ಷ ಬದುಕಿ ಈ ಭಾರತದ ಮೇಲೆ ಋಣ ತೀರಿಸುತ್ತೇನೆ. ಬೋಲೋ ಭಾರತ್ ಮಾತಾ ಕಿ.
बसंती चोला, बसंती चोला, तेरा रंग दे बसंती चोला, हमारे रंग दे, हमारे रंग दे, मेरा रंग दे बसंती चोला, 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 रंग दे बसंती चोला।
ಶಾಂತಿ, ಶಾಂತಿ, ಶಾಂತಿ. ಓ ನನ್ನ ಭಾರತಾಂಬೆಯ ಹೆಮ್ಮೆಯ ಪುತ್ರರೇ, ಸ್ವಾತಂತ್ರ್ಯ ಇಂದಲ್ಲ ನಾಳೆ ನಮಗೆ ಸಿಕ್ಕೇ ಸಿಗುವುದು. ಅದನ್ನು ಅಹಿಂಸಾ ಮಾರ್ಗದಿಂದ ಪಡೆಯಬೇಕು ವಿನಃ ಹಿಂಸಾ ಮಾರ್ಗದಿಂದಲ್ಲ. ಭಾರತೀಯರೇ, ಮಾಡು ಇಲ್ಲವೇ ಮಡಿ ಎಂಬ ಘೋಷವಾಕ್ಯದೊಂದಿಗೆ ದಂಗೆ ಏಳೋಣ. ಬ್ರಿಟಿಷರನ್ನು ನಮ್ಮ ದೇಶ ಬಿಟ್ಟು ತೊಲಗಿಸೋಣ. ಭಾರತಾಂಬೆಯನ್ನು ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡುಗಡೆಗೊಳಿಸೋಣ. ತ್ರಿವರ್ಣ ಧ್ವಜ ಹಾರಿಸೋಣ. ಬೋಲೋ ಭಾರತ್ ಮಾತಾ ಕಿ.
ऐ वतन वतन मेरे आबाद रहे तू। वतन वतन मेरे आबाद रहे तू। मैं जहाँ रहूँ जहाँ में याद रहे तू। मैं जहाँ रहूँ जहाँ में याद रहे तू। ऐ वतन मेरे वतन।